ಒಂದನೊಂದೂರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗೆ ಇದ್ದನು. ಜನರೇ ಮೆಚ್ಚಿದ ಬಂಗಾರದ ಮನುಷ್ಯ.
ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನಲ್ಲೊಬ್ಬರು ಬಂಗಾರದ ಮನುಷ್ಯರಿದ್ದಾರೆ. ಆ ವ್ಯಕ್ತಿಯ ಮೈ ಮೇಲೆ ಬಂಗಾರದ ಒಡವೆಗಳು ಇವೆ ನಿಜ. ಆದರೆ ಅಲ್ಲಿನ ಜನರು ಅವರು ಚಿನ್ನಾಭರಣ ಧರಿಸ್ತಾರೆ ಅನ್ನೋ ಕಾರಣಕ್ಕೆ ಅವರನ್ನ ಬಂಗಾರದ ಮನುಷ್ಯ ಅನ್ನಲ್ಲ. ಅವರಲ್ಲಿರೋ ಸೇವಾ ಮನೋಭಾವನೆಗೆ ಅವರಿಗೆ ಬಂಗಾರದ ಮನುಷ್ಯ ಅನ್ನೋ ಬಿರುದು ಕೊಟ್ಟಿದ್ದಾರೆ. ಉದ್ಯಮ ಕ್ಷೇತ್ರದಲ್ಲಿ ಹೊಸ ಸಂಚಲನ ಸೃಷ್ಟಿಸಿ ಸಮಾಜ ಸೇವೆಯಲ್ಲೂ ಗುರುತಿಸಿಕೊಂಡಿರೋರು ರವಿ ಪೂಜಾರಿ. ನಿಮಗೆಲ್ಲ ಆಶ್ಚರ್ಯವಾಗಬಹುದು, ಪ್ರತಿ ಉದ್ಯಮಿಯ ಗುರಿ ಲಾಭವೇ ಆಗಿರುತ್ತೆ. ಆದರೆ ರವಿ ಪೂಜಾರಿ ಅವರು ಡೆವಲಪ್ ಮಾಡಿರೋ ಅನೇಕ ಲೇಔಟ್ಗಳಲ್ಲಿ ಕಡಿಮೆ ದರಕ್ಕೆ ಬಡವರಿಗೆ ನಿವೇಶನ ನೀಡಿರೋ ಅನೇಕ ಉದಾಹರಣೆಗಳಿವೆ. ನಮಗೊಂದು ಸೂರು ಸಿಕ್ತು ಅನ್ನೋ ಕಾರಣಕ್ಕೇನೆ ಅವರ ಮನೆಯಲ್ಲಿ ರವಿ ಪೂಜಾರಿ ಅವರ ಫೋಟೋ ಕೂಡ ಇರುತ್ತೆ.
ಯಾರ ಬಡತನ ಕಷ್ಟ ಅಂತ ಬರ್ತಾರಲ್ಲ, ಅವರಿಗೆ ನಾವು ಕಡಿಮೆ ರೇಟದ ಪ್ಲಾಟ್ಗಳನ್ನು ಕೊಟ್ಟಿವಿ, ಕಡಿಮೆ ರೇಟ್ದಾಗೆ ಮನೆಗಳನ್ನು ಕೊಟ್ಟಿದ್ದೀವಿ. ಎಷ್ಟೋ ಜನ ಫೋಟೋಗಳನ್ನು ತೊಗೊಂಡಿಟ್ಕೊಂಡಾರ, ಜನ ಪ್ರೀತಿಸ್ತಾರೋ, ಜೊತೆ ನಾವು ಕೂಡ ಕೊಡ್ಬೇಕು ಅನ್ಸತ್ತೆ.
ಹೀಗೆ ಸೇವಾ ಮನೋಭಾವನೆ ಇಟ್ಕೊಂಡಿರೋ Ravi Poojary R S P builders, R S P trends collection ಸೇರಿದಂತೆ ಹಲವು ಕಂಪನಿಗಳ ಒಡೆಯ. ರಿಯಲ್ ಎಸ್ಟೇಟ್, ಟೆಕ್ಸ್ಟೈಲ್ ಕ್ಷೇತ್ರಗಳಲ್ಲಿ ಮಾತ್ರವಲ್ಲದೆ ಸಮಾಜ ಸೇವೆಯಲ್ಲೂ ಇವರು ಮುಂದಿದ್ದಾರೆ. ಬಡವರಿಗಾಗಿ ಫ್ರೀ ಆಂಬ್ಯುಲೆನ್ಸ್ ಸರ್ವಿಸ್ ನೀಡ್ತಾ ಇರೋ ರವಿ ಪೂಜಾರಿ ನಿತ್ಯ ಅನ್ನದಾಸೋಹ ಕೂಡ ಮಾಡ್ತಿದ್ದಾರೆ.
ಒಬ್ಬರಿಗೆ ಊಟ ಕಡಿಮೆ ಬೀಳದಾಗ ನಮ್ಮ ತಂದೆ ಹಸು ಆಗಿಲ್ಲ ಅಂತ ಹೇಳಿ ದೂರ ಗಿಡದ ಬಡ್ಡೆಗೆ ಹೋಗಿ ಮಲ್ಕೋತಾರು. ಯಾಕೆಂದ್ರೆ ಅಂಥದ್ದೆಲ್ಲ ಕೇಳಿಬಿಟ್ಟಾಗ ಹಸಿವಿನಿಂದ ಬಳಲಿರ್ತಕ್ಕಂಥ ತಂದೆ ತಾಯಿಗಳನ್ನು ನೋಡಿದಾಗ ಭಾಳ ಬೇಜಾರು ಅನ್ಸತ್ತೆ. ಕುಟುಂಬ ನಿರ್ವಹಣೆ ಮಾಡಬೇಕು, ನಾವು ಬದುಕಬೇಕು, ಜವಾಬ್ದಾರಿ ನನ್ನ ಮೇಲೆ ಭಾಳ ಬಿತ್ತು. ಜೊತೆಗೆ ಅದರಿಂದ ನಮಗೊಂದು ಛಲ ಇತ್ತು, ಒಂದು ಕನಸಿತ್ತು.
ಬಡತನದ ಬೇಗೆಯನ್ನ ಪರಿಪೂರ್ಣವಾಗಿ ಅನುಭವಿಸಿರೋ ಇವರು ಉದ್ಯಮಿಯಾದ್ರೂ ಬಡವರ ಮೇಲಿನ ಕಾಳಜಿಯನ್ನ ಎಂದಿಗೂ ಕಡಿಮೆ ಮಾಡಿಕೊಂಡಿಲ್ಲ. ಸೇವೆ ಮಾಡಲೆಂದೇ ಉದ್ಯಮ ಕ್ಷೇತ್ರಕ್ಕೆ ಕಾಲಿಟ್ಟು ಉದ್ಯಮದಲ್ಲೂ ಯಶಸ್ಸು ಕಂಡು ಸೇವೆಯಲ್ಲೂ ಮುಂದಿರೋ ಆರ್ ಎಸ್ ಪಿ ಗ್ರೂಪ್ನ ಮುಖ್ಯಸ್ಥರಾದ ರವಿ ಪೂಜಾರಿ ಅವರು News First Star of Karnataka ಪ್ರಶಸ್ತಿಗೆ ಭಾಜನರಾಗಿದ್ದಾರೆ.